ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ವೇಟ್ ಗೇನ್ ಮಾಡಲಿಕ್ಕೆ ಒಂದು ಮಿಲ್ಕ್ ಶೇಕ್ ರೆಸಿಪಿನ ಹೇಳ್ಕೊಡ್ತೀನಿ ಮತ್ತು ಈ ಮಿಲ್ಕ್ ಶೇಕ್ನ ಕುಡಿದು ಸೈಂಟಿಫಿಕ್ ಆಗಿ ನೀವು ಹೇಗೆ ವೇಟ್ ಗೇನ್ ಮಾಡೋದಂತ ಕೂಡ ಹೇಳ್ಕೊಡ್ತೀನಿ. ಸೊ ವಿಡಿಯೋಸ್ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ, ಕೊನೆವರೆಗೂ ನೋಡಿ. ಮೊದಲಿಗೆ ಒಂದು ಮಿಕ್ಸರ್ ಜಾರ್ ತಗೊಳ್ಳಿ. ಅದಕ್ಕೆ ಹದಿನೈದು ಬಾದಾಮು, ಹದಿನೈದು ಗೋಡಂಬಿ, ಒಂದು ಅರ್ಧ ಮುಷ್ಟಿ ಹುರಿದ ಶೇಂಗಾ, ಹಾಗೆ ಒಂದು ಮೂರು ಖರ್ಜೂರ, ಒಂದು ಇಪ್ಪತ್ತು ಗ್ರಾಮ್ ಬೆಲ್ಲ ಹಾಗೂ ಅರವತ್ತು ಗ್ರಾಮ್ ಹುರಿದ ಕಡಲೆ. ಅಂದರೆ ನೀವು ಇಲ್ಲ ಸತುವಿನ ಪೌಡ್ರ್ ತಗೊಳ್ಬೋದು, ಅಂಗಡಿಯಲ್ಲಿ ಸಿಗ್ತದೆ. ಹಾಗೆ ಎರಡರಿಂದ ಮೂರು ಬಾಳೆಹಣ್ಣು, ಒಂದೊಂದು ನೂರೈವತ್ತು ಗ್ರಾಮ್. ಕೊನೆಗೆ ಅದಕ್ಕೊಂದು ಇನ್ನೂರೈವತ್ತು ಎಮ್ ಎಲ್ ಹಾಲನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ರುಬ್ಬಿ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಒಂದು ಕೆ ಜಿ ವೇಟ್ನ ಹೆಚ್ಚು ಮಾಡ್ಕೊಳ್ಬೇಕಂದ್ರೆ ಅವನು ಏಳು ಸಾವಿರದ ಏಳ್ನೂರು ಕ್ಯಾಲೋರಿಯ ಫುಡ್ನ ಜಾಸ್ತಿ ತಿನ್ನಬೇಕು. ಅಂದರೆ ನೀವು ಬೆಳಿಗ್ಗೆ ತಿನ್ನೋ ನಾಷ್ಟ, ಮಧ್ಯಾಹ್ನದ ಊಟ, ರಾತ್ರಿ ಊಟ, ಹಾಗೆ ನೀವು ಕುಡಿಯೋ ಟೀ ಕಾಫಿ ಎಲ್ಲನೂ ಬಿಟ್ಟು ನೀವು ಜಾಸ್ತಿ ಊಟ ಮಾಡಿದಾಗ ಮಾತ್ರ ನೀವು ವೇಟ್ ಗೇನ್ ಆಗ್ಲಿಕ್ಕೆ ಸಾಧ್ಯ. ಹಾಗೆ ಒಂದು ಕೆ ಜಿ ವೇಟ್ ಗೇನ್ ಮಾಡಲಿಕ್ಕಂದ್ರೆ ಏಳು ಸಾವಿರದ ಏಳ್ನೂರು ಕ್ಯಾಲೋರಿ ಫುಡ್ನ ಎಕ್ಸ್ಟ್ರಾ ತಿನ್ನಬೇಕು. ಹಾಗೆ ಮೂರು ಕೆ ಜಿ ವೇಟ್ ಗೇನ್ ಮಾಡಬೇಕಂತ ಹೇಳಿದ್ರೆ ನೀವು ಇಪ್ಪತ್ತ್ಮೂರು ಸಾವಿರದ ಒಂದುನೂರು ಕ್ಯಾಲೋರಿ ಫುಡ್ನ ತಿನ್ನಬೇಕು, ಅಂದರೆ ಮಲ್ಟಿಪ್ಲೈ ಬೈ ತ್ರೀ. ಇವಾಗ ನಾವು ಮಾಡಿರೋ ಮಿಲ್ಕ್ ಶೇಕ್ನ ನೋಡೋದಾದರೆ ಇದರಲ್ಲಿ ಎರಡು ದೊಡ್ಡ ಬಾಳೆಹಣ್ಣು ಅದೇ, ಅರೌಂಡ್ ಟೂ ಹಂಡ್ರೆಡ್ ಗ್ರಾಮ್ ಅದೇ, ಅದು ನಮಗೆ ಟೂ ಹಂಡ್ರೆಡ್ ಕ್ಯಾಲೋರಿ ಫು ಎನರ್ಜಿನ ಕೊಡ್ತದೆ. ಹದಿನೈದು ಬಾದಾಮು, ಅದು ಹದಿನೈದು ಗ್ರಾಮ್ ಅದೇ, ಅಂದರೆ ತೊಂಬತ್ತ್ಮೂರು ಕ್ಯಾಲೋರಿ ಕೊಡ್ತದೆ. ಹದಿನೈದು ಗೋಡಂಬಿ, ಅದು ನೂರ ಹತ್ತೊಂಬತ್ತು ಕ್ಯಾಲೋರಿ. ಅರ್ಧ ಮುಷ್ಟಿ ಹುರಿದ ಶೇಂಗಾ ನೂರ ಹದಿನಾಲ್ಕು ಕ್ಯಾಲೋರಿ. ಹುರಿಗಡಲೆ ಇನ್ನೂರ ನಲವತ್ತೆರಡು ಕ್ಯಾಲೋರಿ. ನ ಮೂರರಿಂದ ನಾಲ್ಕು ಖರ್ಜೂರ, ಅದು ಅರೌಂಡ್ ನೈಂಟಿ ಫೈವ್ ಕ್ಯಾಲೋರೀಸ್. ಬೆಲ್ಲ ಎಪ್ಪತ್ತೇಳು ಕ್ಯಾಲೋರಿ. ಹಾಗೆ ಹಾಲು ನೂರ ಅರವತ್ತು calorie. Total thousand one hundred calorie ನಮ್ಗೆ ಇಲ್ಲಿಂದ ಸಿಗ್ತದೆ. ಅಂದರೆ ಒಂದು ಸಾರಿ ಈ ಮಿಲ್ಕ್ ಶೇಕ್ನ ಕುಡಿಯೋದ್ರಿಂದ ನಿಮಗೆ ತೌಸಂಡ್ ಒನ್ ಹಂಡ್ರೆಡ್ ಕ್ಯಾಲೋರಿ ಸಿಗ್ತದೆ. ಅಂದರೆ ಒಂದು ಕೆ ಜಿ ವೇಟ್ ಗೇನ್ ಆಗಬೇಕಂದ್ರೆ ಇದನ್ನು ಏಳು ಸರಿ, ಅಂದರೆ ಒನ್ ವೀಕ್ಲಿ ಒನ್ ವೀಕಲ್ಲಿ ನೀವು ಒಂದು ಕೆ ಜಿ ವೇಟ್ ಗೇನ್ ಆಗ್ತೀರಾ. ಸ್ನೇಹಿತರೆ, ಇದನ್ನ ನಾಷ್ಟ ಅಂತ ಅಂದ್ಕೊಳ್ಬೇಡಿ. ನೀವು ಮಾಡೋ ನಾಷ್ಟನ ನೀವು ಮಾಡಬೇಕು, ನೀವು ಕುಡಿಯೋ ಟೀ ಕಾಫಿನ ನೀವು ಕುಡಿಬೇಕು, ಮಧ್ಯಾಹ್ನದ ಊಟನ ನೀವು ಮಾಡೋ ಹಾಗೆ ಮಾಡಬೇಕು, ರಾತ್ರಿ ಊಟನ ನೀವು ಮಾಡೋ ಹಾಗೆ ಮಾಡಬೇಕು. ಇದನ್ನು ಎಕ್ಸ್ಟ್ರಾ ತೊಗೊಳ್ಬೇಕು. ಅಂದರೆ ನಿಮ್ಗೆ ಯಾವಾಗಾದ್ರೂ ಫ್ರೀ ಟೈಮ್ ಸಿಗ್ತದೆ ನೋಡಿ, ಅವಾಗ ತೊಗೊಳ್ಬೇಕು. ಯಾಕಂದರೆ ಡೈಲಿ ಊಟ ಮಾಡೋದ್ರಿಂದ ವೇಟ್ ಗೇನ್ ಆಗಲ್ಲ, ಡೈಲಿ ಊಟದ ಜೊತೆ ಎಕ್ಸ್ಟ್ರಾ ಫುಡ್ನ ಇನ್ಕ್ಲೂಡ್ ಮಾಡೋದ್ರಿಂದ ಅಷ್ಟೇ ವೇಟ್ ಗೇನ್ ಆಗ್ತದೆ. ಹೀಗೆ ಸ್ನೇಹಿತರೆ, ನಾನು ಹೇಳಿರೋ ಈ ಮಿಲ್ಕ್ ಶೇಕ್ನ ನೀವು ಕಂಟಿನ್ಯೂಸ್ ಇಪ್ಪತ್ತೊಂದು ದಿನ ತಗೊಂಡ್ರೆ ಅಂದರೆ thousand one hundred into twenty one twenty three thousand one hundred extra ಕ್ಯಾಲೋರೀಸ್ನ ನೀವು ಕನ್ಸ್ಯೂಮ್ ಮಾಡ್ದಂಗೆ ಆಗ್ತದೆ ಈ ಮಿಲ್ಕ್ ಶೇಕ್ ಕುಡಿಯೋದ್ರಿಂದ. ಹಾಗೆ ನಿಮ್ಗೆ ಗೊತ್ತಿರೋ ಹಾಗೆ one K G weight gain ಮಾಡಬೇಕಂದ್ರೆ seven thousand seven hundred calories, ಮೂರು ಕೆ ಜಿ ಅಂದರೆ twenty three thousand one hundred calories. ಹೀಗೆ ಸ್ನೇಹಿತರೆ, ನೀವು ಈ ಮಿಲ್ಕ್ ಶೇಕ್ನ ಕುಡಿಯೋದ್ರಿಂದ ಸೈಂಟಿಫಿಕಲಿ ವೇಟ್ ಗೇನ್ನ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಈ ವೇಟ್ ಗೇನ್ಗೆ ನಾನೊಂದು ಮೂರು ಟಿಪ್ಸ್ ಕೊಡ್ತೀನಿ, ಅದನ್ನ ಕೂಡ ಫಾಲೋ ಮಾಡಿ. ಸ್ನೇಹಿತರೆ, ಆ ಟಿಪ್ಸ್ಗಳು ಏನಂತ ಆದರೆ, ಸಮಯಕ್ಕೆ ಸರಿಯಾಗಿ ಊಟ ಮಾಡೋದು.
ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಎದ್ದೇಳೋದು ಹತ್ತು ಗಂಟೆಗೆ, ಹತ್ತು ಗಂಟೆಗೆ ಎದ್ದು ಹನ್ನೊಂದು ಗಂಟೆಗೆ ನಾಷ್ಟ ಮಾಡಿ ಮಧ್ಯಾಹ್ನದ ಊಟನೇ ಮಾಡಲ್ಲ, ಹಸುವಾಗಿಲ್ಲ ಅಂಥೇಳಿ. ಹಾಗೆ ಮಾಡೋದ್ರಿಂದ ವೆಯ್ಟ್ ಗೇನ್ ಆಗಲ್ಲ. ಬೆಳಿಗ್ಗೆ ಎದ್ದು ಕರೆಕ್ಟಾಗಿ ಎಂಟರಿಂದ ಒಂಬತ್ತು ಗಂಟೆಗೆ ನಾಷ್ಟ ಮಾಡಿದ್ವಿ ಅಂತ ಆದರೆ ಒಂದು ಗಂಟೆ ಕರೆಕ್ಟ್ ಹೊಟ್ಟೆ ತುಂಬ ಊಟ ಮಾಡಲಿಕ್ಕಾಗ್ತದೆ. ಇಲ್ಲಾಂದರೆ ಒಂದಿನ ಊಟ ಬಿಟ್ಬಿಡೋದು, ಒಂದಿನ ನಾಷ್ಟ ಬಿಟ್ಬಿಡೋದು, ಇಲ್ಲಾಂದರೆ ನೈಟ್ ಊಟ ಬಿಟ್ಬಿಡೋದು ಹಸುವಾಗಿಲ್ಲ ಅಂತೇಳಿ ಮಾಡಿದ್ರೆ ವೆಯ್ಟ್ ಗೇನ್ ಮಾಡಲಿಕ್ಕಾಗಲ್ಲ. ಮತ್ತು ದಿನನಿತ್ಯ ವ್ಯಾಯಾಮ ಮಾಡೋದು. ನೀವು ಕೇಳ್ಬೋದು, ನಾನೇನು ವೆಯ್ಟ್ ಲಾಸ್ ಮಾಡ್ತಿಲ್ವಲ್ಲ, ಯಾಕೆ ವ್ಯಾಯಾಮ ಮಾಡಬೇಕು, ನಾನು ವೆಯ್ಟ್ ಗೇನ್ ಮಾಡ್ತಿದ್ದೀನಿ, ವ್ಯಾಯಾಮ ಮಾಡೋದ್ರಿಂದ ಏನು ಯೂಸ್ ಅಂತೇಳಿ. ಸ್ನೇಹಿತರೆ, ವ್ಯಾಯಾಮ ಮಾಡೋದ್ರಿಂದ ನಮಗೆ ಹಸಿವು ಹೆಚ್ಚಾಗ್ತದೆ ಮತ್ತು ನಮ್ಮ ದೇಹ ಹೊಸ ಮಸಲ್ಸ್ನ ಕ್ರಿಯೇಟ್ ಮಾಡಲಿಕ್ಕೆ ನಮಗೆ ಸಹಾಯ ಆಗುತ್ತೆ. ಇದನ್ನ ಇನ್ನೊಂದು ವೀಡಿಯೋದಲ್ಲಿ ಕವರ್ ಮಾಡೋಣ. ಇವಾಗ ಜಸ್ಟ್ ನೀವು ಇದನ್ನ ತಿಳ್ಕೊಳ್ಳಿ, ದೈನಂದಿನ ವ್ಯಾಯಾಮ ಮಾಡಲೇಬೇಕು ವೆಯ್ಟ್ ಗೇನ್ ಮಾಡಬೇಕಂದ್ರೆ. ಮತ್ತು ತುಪ್ಪ, ಒಣ ಹಣ್ಣುಗಳು ಅಂದರೆ ಡ್ರೈ ಫ್ರೂಟ್ಸ್, ಬಾದಾಮು, ಗೋಡಂಬಿ, ಪಿಸ್ತಾ, ಒಣದ್ರಾಕ್ಷಿ, ಖರ್ಜೂರ, ಹಾಗೆ ಬಾಳೆಹಣ್ಣನ್ನು ಹೆಚ್ಚಾಗಿ ತಿನ್ನಿ. ಇದೆಲ್ಲ ತಿನ್ನೋದ್ರಿಂದ ನಿಮಗೆ ಜಾಸ್ತಿ ಎನರ್ಜಿ ಸಿಗುತ್ತೆ, ನಿಮಗೆ ವೆಯ್ಟ್ ಗೇನ್ ಮಾಡಲಿಕ್ಕೆ ಭಾಳ ಸಹಾಯ ಆಗುತ್ತೆ. ಹಾಗೆ ಸ್ನೇಹಿತರೆ, ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.